ನಾವು ಬೆಂಗಳೂರಿಗೆ ಬಂದ ಮೇಲೆ ಕಲ್ತಿದ್ದು ಏನು ಅಂದರೆ ಸ್ನೇಹಿತರೆ, ಇರೋ ಸ್ವಲ್ಪನ ನೀಟಾಗಿ ಹೇಳೋದು. Five star system. Five star ಹೋಟೆಲ್ನಾಗ ಒಂದೇ ಸಿಂಗಲ್ ಇಡ್ಲಿಗೆ ಎಂಥ ಗೆಟಪ್ ಕೊಡ್ತಾರೆ ಅವ್ರು. ಸಿಂಗಲ್ ಇಡ್ಲಿ ಹೇಳ್ರಿ ನೀವು, ಅದೊಂಥರ ಒಬ್ಬ ಡ್ರೆಸ್ಸ ಬೇರೆ, ಪ್ಲೇಟ ಬೇರೆ, ಮೊದಲ ದೇವ್ ದೇವನಂತ ಗ್ಲಾಸ್ ತಂದಿರ್ತಾನ, ಚಮಚ, ಒಂದೇ ಇಡ್ಲಿ ಸಿಂಗಲ್ ಇಡ್ಲಿ ಹೇಳಿರ್ತೀವಿ. ಯಾಕಂದ್ರೆ ಅಲ್ಲಿ ಐವತ್ತು ರೂಪಾಯಿಗೆ ಒಂದು ಇಡ್ಲಿ ಇರ್ತಾವೆ. ನೀವು ಇನ್ನು ಹೊರಗೆ ತಿಂದಂಗೆ ಅಲ್ಲಿ ತಿಂದು ಬಂದರೆ ನಿಮ್ಮ ಮನೆ ಮಠ ಮಾರ್ಕೋಬೇಕಾಗತ್ತೆ ನೀವು. ಹೀಗಾಗಿ ಆ ಪ್ರೆಸೆಂಟೇಷನ್ ಇದೆಯಲ್ಲ ಈ ಭಾಗದ ಜನರದ್ದು ಫೈವ್ ಸ್ಟಾರ್ ಪ್ರೆಸೆಂಟೇಷನ್. ಈಗ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ, ಎಮ್ಮಿ ಬಳಸೋದು ಅಂತ ಒಂದು ಐತೆ ಉತ್ತರ ಕರ್ನಾಟಕದಾಗ, ಅದು ಲಾಸ್ಟ್ ರಿಸಾರ್ಟ್. ಅದು ರಾಜಕೀಯದಾಗ ಸಹಿತ ನಮ್ಮ ಹೋರಾಟ ಆಗಲಿಲ್ಲ ಅಂದ್ರೆ ಎಮ್ಮಿ ಬೋಳ್ಸಕ್ಕೆ ಹೋಗಂತಾರೆ. ಉಣಕಲ್ ಕೆರೆ ಮುಂದೆ ಎಮ್ಮಿ ನಿಂದಿರಿಸಿ ಕರ್ರ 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 ಅಂತ ಅತ್ತಾಗ ಎತ್ತಾಗ ಬೋಳಿಸಿ ಅದಕ್ಕೆ ಇಷ್ಟು ನೀರು ಎಮ್ಮಿ ಕರ್ಕೊಂಬಂದ್ಬಿಟ್ರೆ ಆಗೋತ್ರಿ. ಎಮ್ಮಿ ಬೋಳ್ಸಕ್ಕೆ ಸ್ಪೆಷಲ್ ಟ್ರೈನಿಂಗ್ ಬೇಕಾಗಿಲ್ಲ. ಎಮ್ಮಿ ಬೋಳ್ಸಂದ್ರೆ ಮುಗೀತು, ಲಾಸ್ಟ್ ರಿಸಲ್ಟ್. ಅದು ಏನೂ ಬರಲ್ಲ ಅಂದ್ರೆ ಎಮ್ಮಿ ಬೋಳ್ಸಕ್ಕೆ ಹೋಗಂತಾರೆ. ಯಾರು ಬೇಕಾದರೂ ಮಾಡ್ಬೋದು ಅದನ್ನು. ಅದನ್ನೂ ಸಹಿತ ಬೆಂಗಳೂರು ಜನ ಎಷ್ಟು ಚಂದ ಹೇಳ್ತಾರೆ ರೀ. ನಮ್ಮ ಜನ ಕೇಳ್ತಾರೆ, ಲೇ ಸಿದ್ಧ ನಿಮ್ಮಪ್ಪ ಏನು ಮಾಡ್ತಾನೆ? ಎಮ್ಮೆ ಬೋಳಿಸ್ತಾನೆ ರೀ, ಕೆಟ್ಟ ಮಾರಿ ಮಾಡಿ ಎಮ್ಮೆ ಬೋಳಿಸ್ತಾನೆ. ಅದೇ ಬೆಂಗಳೂರು ಜನರನ್ನ ಕೇಳ್ರಿ, ಮಿಸ್ಟರ್ ಸಿದ್ದೇಶ್, ಅವ ಅಲ್ಲಿ ಸಿದ್ಧ, ಇಲ್ಲಿ ಸಿದ್ದೇಶ್ ಆಗ್ತಾನೆ, ವ್ಯಂಜನ ಅಷ್ಟೇ, ಸಿದ್ಧ ಸಿದ್ದೇಶ್. ಸಿದ್ದೇಶ್ ನಿಮ್ಮ ತಂದೆ ಏನು ಮಾಡ್ತಾರೆ? ಅವ್ನು ಹೇಳ್ತಾನೆ, actually my father is buffalo ಇರುತ್ತಲ್ವ, ಬೊಫೆಲೋ ಅದು ಎಮ್ಮೆ ರೇ, ಅವ ಇಂಗ್ಲೀಷ್ ಟಚ್ ಕೊಡ್ತಾನೆ ಅದಕ್ಕೆ. ಬೊಫೆಲೋ ಇರುತ್ತಲ್ವ ಬೊಫೆಲೋ, ಅದ್ರ ಮೇಲೆ ಹೇರ್ಸ್ ಇರುತ್ತಲ್ಲ, ಅದಕ್ಕೆ ಮೊದಲು ವಾಟರ್ ಸ್ಪ್ರೇ ಮಾಡಿ, ಆಮೇಲೆ ಶಾರ್ಪ್ ನೈಫಿಂದ left to right, right to left. ಇನ್ನು ಎಮ್ಮೆ ಗೊತ್ತಾಗುತ್ತೆ left to right, right to left. ಕ್ಲೀನಾಗಿ ಶೇವ್ ಮಾಡಿ ಒಂದೇ ಕಡೆ ತಂದು ಆಮೇಲೆ ಅದನ್ನು ಕ್ಲೀನಾಗಿ ಶೇಡ್ ಮಾಡಿ ಟೂ ಹ್ಯಾಂಡ್ಸಿಂದ ವಾಟರ್ನ ಬೊಫೆಲೋ ಮೇಲೆ ಪವರ್ ಮಾಡಿ ಲೇಖಗೆ ಅದನ್ನು ತಳ್ಳಿ ಆ ಬೊಫೆಲೋನ ಕ್ಲೀನಾಗಿ ವಾಶ್ ಮಾಡಿ ಮನೆ ಕರ್ ಎಮ್ಮಿ ಬೋಳಿಸಿ ಮೈ ತೊಳಸ್ಕೊಂಡು ಕರ್ಕೊಂಬಂದೆ ಅನ್ನೋಕೆ ಎಷ್ಟು ಚಂದ ಹೇಳ್ತಾರೆ. ಇದನ್ನು ನಾವು ಕಲಿಬೇಕಾಗಿದೆ ಸ್ನೇಹಿತರೆ. ನಮ್ಮಲ್ಲಿ ಗಿರ್ಮಟ್ಟ ಅಂಗಡಿ ಅಂತ ಸಿಗ್ತಾವೆ ಹುಬ್ಬಳ್ಳಿ ಗದಗಿನಾಗ, ಧಾರವಾಡ, ಹುಬ್ಬಳ್ಳಿ, ಗದಗು, ತೋಂಟದಾರ ಮಠದ ಮುಂದೆ ಫೇಮಸ್ಸು ಗಿರ್ಮಟ್ಟ. ಅವನ್ನು ನೋಡಬಾರ್ದು ನೀವು, ತಿನ್ಬೇಕಷ್ಟೆ. ಅವ ಪಟ್ಟಿ ಪಟ್ಟಿ ಡ್ರೈಯರ್ ಒಂದು ತೂತು ಬಿದ್ದು ಬನೀನು ಹಾಕೊಂಡಿರ್ತಾನೆ, ಅದ ಕೈಯ ಬನೀನು ಒರೆಸ್ತಾನೆ, ಅದನ್ನು ಗಿರ್ಮಟ್ಟಕ್ಕೆ ಕರೆಸ್ತಾನೆ. ಅದ ಕೈ ತೊಗೊಂಡು ನಾಯಿ ಕಲ್ಲು ತೊಗೊಂಡು ಹೋಗಿತಾನೆ. ಇರವ ಐದು ಪ್ಲೇಟು ಐವತ್ತು ಮಂದಿ ನಿಂತಿರ್ತಾರೆ. ಪ್ಲೇಟ್ ತೊಳ್ಯಾಕ ಆಳು ಇರಂಗಿಲ್ರಿ, ನಾಲ್ಕು ನಾಯಿ ಸಾಕಿರ್ತಾನೆ. ತಿಂದ ಪ್ಲೇಟ್ ನಾಯಿ ಮುಂದೆ ಒಗದ್ ನಾನು, ಅದು ನೆಕ್ಕಿದಗಳಿಗೆ ಮತ್ತೆ ಇನ್ನೊಂದು ಹಾಕಿದ ನಾನು ಕೊಟ್ಟನ. ಅದ ಕೈಲೆ ನಾಯಿ ಹೊಡಿತಾನ, ಹಂದಿ ಹೊಡಿತಾನ, ಒರೆಸಿಕೊಂತಾನ, ತಲೆ ತುರಿಸಿಕೊಂತಾನ. ಆದ್ರೆ ಐದು ರೂಪಾಯಿಗೆ ಹೊಟ್ಟೆ ತುಂಬ ಗಿರ್ಮಟ್ಟ ಕೊಡ್ತಾನೆ ನಿಮಗೆ. ಇದು ಫೈವ್ ಸ್ಟಾರ್ ಹೋಟೆಲ್ನಾಗ ಸಾಧ್ಯ ಇಲ್ಲ. ಅಲ್ಲಿ ಪಕ್ಕದಾಗ ಗೆಳೆಯರ ಜೊತೆ ನಿಂತು ನೋಡ್ತೀರಿ, ಇನ್ನೊಂದೆರಡು ಮಿರ್ಚಿ ಹಾಕಪ್ಪ ಅಂತೀರಿ, ಇನ್ನೊಂದು ಸ್ವಲ್ಪ ಮಂಡಾಳ ಹಾಕು, ಚುರುಮರಿ ಹಾಕು, ಮಾತೈತೆ ಅಲ್ಲಿ. ಅದಾದ್ಮ್ಯಾಗ ನೀರು ಕುಡಿತೀರಿ, ಅವು ನೀರೇನು ಜಗ್ಗ ಅನಾಮತ ಜಗ್ಗ ಎತ್ತಿ ಕುಡಿತಾರೆ ನೋಡ್ರಿ ನೀವು, ಗ್ಲಾಸ್ ಇಲ್ಲ. ಆಮೇಲೆ ಚಹಾ ಕುಡ್ದು ಹೋದ್ರೆ ಹತ್ತರಿಂದ ಹದಿನೈದು ರೂಪಾಯಿದೊಳಗೆ ನಿಮ್ಮ ಹೊಟ್ಟೆ ತುಂಬ ಹೋಗ್ತದೆ ರೀ. ಇದು ಉತ್ತರ ಕರ್ನಾಟಕ ಜೀವನ ಪದ್ಧತಿ, ಫೈವ್ ಸ್ಟಾರ್ ಜೀವನ ಪದ್ಧತಿ. ಹೆಂಗೆ ಏನು ಹೋಟೆಲ್ ರೀ ಫೈವ್ ಸ್ಟಾರು, ಒಳಗೆ ಹೋಗಾಕ ದೊಡ್ಡ ದೊಡ್ಡ ಲೈಟು, ಗ್ಲಾಸ್ ಡೋರು. ಅವನು ತೆಗಿಯಾಕ ಅವನು ತೆಗೆದು ಮೂರು ಸಲ ಸೆಲ್ಯೂಟ್ ಹೊಡೆದ ನನಗೆ, ಎದಕ್ಕಂತ ತಿಳಿಲಿಲ್ಲ ನನಗೆ. ಯಾಕಂದ್ರೆ ಅವ್ನು ಸೆಲ್ಯೂಟ್ ಹೊಡೆದ್ರೆ ಅವ್ನಿಗೆ ಏನಾರ ಕೊಡ್ಬೇಕ್ರಿ. ನಾನು ಇಟ್ಕೊಂಬಂದಿರೋದು ಐವತ್ತು, ಅವಾಗೇನು ಕೊಡ್ತೀನಿ ನಾನು?
ಸುಮ್ಮ ಫೈವ್ ಸ್ಟಾರ್ ಹೋಟ್ಲ್ನಾಗ ಒಳಗೆ ಹೋಗ್ಬೇಕಂತ ಬಂದವ ನಾನು. ಆತು ಒಳಗೆ ಹೋಗಿ ಕುಂತೀನಿ ಮೂಲ್ಯಾಗ, ಯಾರ್ಯಾರು ಇಲ್ಲ. ನಿನಗೇನು ಬೇಕಪ್ಪ ಹೊಟ್ಟೆ ಹಸ್ತೈತೇನಂತ ಕೇಳೋರು ಸಹಿತ ಇಲ್ರಿ. ಫೈವ್ ಸ್ಟಾರ್ ಹೋಟ್ಲ್ನಾಗ ಯಾರು ನಿಮ್ಮನ್ನು ಮಾತಾಡ್ಸಂಗಿಲ್ಲ, ಸ್ಮಶಾನ ಇದ್ದಂಗೆ ಇರ್ತಾವ ಅವು, ಲೈಟ್ ಅಷ್ಟೇ ಇರ್ತಾವ, ವ್ಯತ್ಯಾಸ ಅಂದ್ರೆ ಲೈಟು ಲೈಟ್ ಇರ್ತಾವ. ಅರ್ಧ ತಾಸು ಆತ್ರಿ, ಒಬ್ಬನಾರು ಬರ್ಬೇಕು ನಿಮ್ಗೆ ಏನು ಬೇಕಂತ ಕೇಳಾಕ. ಮೂಲ್ಯಾಗ ಸಣ್ಣಗೆ ಸಂಗೀತ ಇತ್ತು, ಇಲ್ಯಾಕ ಬಂದೋ ಪುಣ್ಯಾತ್ಮ ಇಲ್ಲೇನು ಐತೋ ಪರಮಾತ್ಮ ಅಂತೇಳಿ. ಆಮೇಲೆ ಒಬ್ಬ ಅಂದನು, ಸೂಟು ಬೂಟ್ ಹಾಕೊಂಡಾನ, ಗುಲಾಬಿ ಹೂ ಸಿಗಿಸಿಕೊಂಡಾನ, ಏ ಮಾಲಕ್ನ ಬಂದ್ಬಿಡು ಅಂತ ಎದ್ದು ನಿಂತ್ನಿ. ಅವ ಆರ್ಡರ್ ತಗೊಳವ್ರಿ. ಏನೈತಪ್ಪ ಅಂದೆ, ಮೆನು ಆಗದ ಮುಂದೆ ಅವ್ರು ಮಾತಾಡಂಗಿಲ್ಲ ಫೈವ್ ಸ್ಟಾರ್ನಾಗ. ನಾವು ಫೈವ್ ಸ್ಟಾರ್ ಹೋಟ್ಲಿಗೆ ಹೋದ್ವಿ ಮಿಡ್ಲ್ ಕ್ಲಾಸ್ ಮಂದಿ ಅಂದ್ರೆ ಏನು ತಿಂಡಿ ಐತೆ ಅಂತ ಇತ್ತಾಗ ನೋಡಂಗಿಲ್ಲ ರೀ, ಯಾವ್ದು ರೇಟ್ ಕಮ್ಮಿ ಐತೆ ಅಂತ ಇತ್ತಾಗ ನೋಡ್ತೀವಿ. ಎಲ್ಲ ಹುಡ್ಕೊಂತ ಬಂದೆ, ತಳದಾಗ ಐವತ್ತು ರೂಪಾಯಿದು ಒಂದು ಯಾವ್ದು ಐಟಮ್ ಐತ್ರಿ. ಮುಂದೆ ನೋಡ್ತೀನಿ ಎದ್ರಾಗ ಕನ್ನಡ ಒಂದ್ಬಿಟ್ಟು ಎಲ್ಲದ್ರಾಗ ಐತೆ ಅದು, ಒಟ್ಟ ತಿಳಿಯಿಲ್ಲ. ಅದನ್ನು ಟಿಕ್ ಮಾಡಿದೆ, ತೊಗೊಂಡೋದ. ಮತ್ತೆ ಅರ್ಧ ತಾಸು ರೀ ಮಾತಾಡ್ಸೋನಿಲ್ಲ, ಕೂಗವನಿಲ್ಲ, ಒಳಗೆ ಹಂದಿ ಬರಂಗಿಲ್ಲ, ನಾಯಿ ಬರಂಗಿಲ್ಲ, ಹಾಂ ಬಸ್ ಶಬ್ದ ಇಲ್ಲ, ಗ್ಲಾಸ್ ಡೋರು, ಬರೇ ಲೈಟು, ಹಾಡು ಚೇಂಜ್ ಆಗಿಬಿಡ್ತಿ ಈಗ. ಇದು ಯಾರು ಬರೆದ ಕಥೆಯೋ ನಿನಗಾಗಿ. ಹೌದು, ನಾನಾ ಬಂದಿನಪ್ಪ. ಬಂತು ನೋಡ್ರಿ ಅರ್ಧ ತಾಸಿನ ಮ್ಯಾಗ ಅವ ಮತ್ತೆ ಬೇರೆ ರೀ, ಎಷ್ಟುದ್ದ ಹೆಣ್ಮಕ್ಳು ಹಾಕೊಂಡಂತ ನೈಟಿ ಗಂಡ್ಮಕ್ಳು ಹಾಕೊಂಡ ನಾನು ಅನ್ನಂಗೆ ಉದ್ದೊಂದು ಬಿಳಿಯದು ಹಾಕೊಂಡನ, ಮ್ಯಾಗ ಕೆಂಪಗೊಂದು ಬೆಲ್ಟ್ ಕಟ್ಟಿಕೊಂಡು, ದೇವನಂತ ಬೆಲ್ಟ್ ಅದು, ಟೊಂಕ ಬ್ಯಾನ್ ಅದ ಕಟ್ಟಿಕೊಂತೀವಲ್ಲ ಆ ಟೈಪ್ ಡಾಕ್ಟರ್ ಹೇಳ್ತಾರೆ ಅಂಥ ಬೆಲ್ಟ್. ಹಿಂಗೊಂದು ಅಡ್ಡೊಂದು ಬೆಲ್ಟ್ ಬಂದೈತೆ, ಕೆಂಪು ಬೆಲ್ಟ್, ದೇವನಂತ ತಾಟ್ರಿ. ತಾಟ್ನ್ಯಾಗ ಮೂರ್ನಾಲ್ಕು ವೆರೈಟಿ ಬಟ್ಲ, ಪ್ಲೇಟು, ಚಮಚ, ವರ್ಷಗೊಣ ಟಿಶ್ಯೂ ಪೇಪರು ತಂದು ನಾನು ಅಂದ್ಕೊಂಡೆ, ದಡ್ರ ದಡ್ರ ಅಂತಾರೆ ನಮ್ಮ ಉತ್ತರ ಕನ್ನಡ, ಎಂಥ ಶಾಣೆ ಸೊಳೆ ಮಗ ನಾನು, ಐವತ್ತು ರೂಪಾಯಿಗೆ ಎಂಥ ಐಟಮ್ ಹೇಳಿ ನೋಡಂದ್ ನಾನು. ತಂದೆಟ್ಟನ್ರಿ ಮುಂದೆ. ಅವನು ಓಸು ತೆಗಿಯಾಕ ಅರ್ಧ ತಾಸು ಬೇಕಾತ್ರಿ ನನಗೆ. ನ್ಯಾಪಿಕಿನ ತೊಗೊಂಡು ತೊಡಿ ಮ್ಯಾಗ ಒಂದು ಹಾಕ್ಕೊಂಡೆ, ಕೊಳ್ಳಿಗೆ ಒಂದು ಕಟಿಂಗ್ ಮಾಡ್ಸೋ ಮುಂದೆ ಕಟ್ಟಿಗೆ ಅಂತಾರಲ್ರಿ, ಹಂಗೆ ಅಲ್ಲಿ ತಿನ್ನೋ ಮುಂದೆ ಕಟ್ಟಿಗೆಬೇಕು ಫೈವ್ ಸ್ಟಾರ್ ಹೋಟೆಲ್ನಾಗ. ದೊಡ್ಡದೊಂದು ತೊಗೊಂಡು ಕಟ್ಟಿಕೊಂಡು ಗಂಟು ಹಾಕ್ಕೊಂಡೆ, ಚಮಚ ಬೇರೆ ಮಾಡಿದೆ, ಅಥವಾ ಬಟ್ಲ ತೆಗೆದೆ, ತಟ್ಟೆ ತೆಗೆದೆ, ಪ್ಲೇಟ್ ತೆಗೆದೆ, ಏನು ಹೇಳಿ ನನ್ನದ ಗೊತ್ತಾಗ್ವಲ್ತ್ರಿ ನನಗೆ. ಬರೇ ಬಟ್ಲ ಪ್ಲೇಟ್ ಬರಕತ್ತವ. ಪೂರ್ತಿ ಲಾಸ್ಟ್ ಒಂದು ಬಟ್ಲ ಬಂತು, ತೆಗೆದು ನೋಡ್ತೀನಿ ರೀ, ತಳದಾಗ ಈಟು ಉಪ್ಪಿಟ್ಟೈತೆ. ಅವಾಗ ಅನ್ಕೊಂಡೆ ಫೈವ್ ಸ್ಟಾರ್ ಜೀವನ ಅಂದ್ರೆ ಇದಲ್ಲೇ ತಮ್ಮ, ಬರೇ ತಳಕು ಬಳಕ್ರಿ, ಬರೇ ಒಳಗೆಲ್ಲ ಹುಳುಕು ಮ್ಯಾಗ ಬೆಳಕು, ಕೊಳಕಲ್ಲ ಇದು ಬೆಳಕು ಅಂತ ಒಂದು ಕಾರ್ಯಕ್ರಮ ಐತಿ ನೋಡಿ ಹಂಗಿದು. ಆ ಉಪ್ಪಿಟ್ಟು ಈಟ್ ಐತ್ರಿ ನಮ್ಮ ಮನ್ಯಾಗ, ಎಲೆ ಮುಂದೆ ಬರೋ ಬೆಕ್ಕಿಗೆ ಹಾಕ್ತೀವಿ ಅಷ್ಟು ಉಪ್ಪಿಟ್ಟು ನಾವು. ಇಲ್ಲಿ ಅದು ನನಗೆ ಐವತ್ತು ರೂಪಾಯಿಗೆ ತಂದು ಕೊಟ್ಟಾನ ಸೊಳಮಗ. ಅದನ್ನು ಚಮಚಲ್ಲೇ ತಿನ್ಬೇಕ್ರಿ, ಗಬಗ್ನ ಬಾಯಿಗೆ ಇಟ್ಕೊಂಡ್ ಬಿಡ್ಬೋದು ಅದನ್ನು. ಏ ಫೈವ್ ಸ್ಟಾರ್ ಕೈಲಿ ತಿಂದ್ಬಿಟ್ರೆ ಅಯ್ಯೋ ನೋಡಿ ಕೈಲಿ ತಿಂತಿದ್ದಾನಲ್ವಾ, ಅಲ್ಲೋ ಡರ್ಟಿ ಫೀಲೋ ವಿಲೇಜ್ ಫೀಲೋ ಅಲ್ವಾ ಅಂತಾರ. ಚಮಚ ಶಬ್ದ ಮಾಡ್ಲಾರ್ದಂಗೆ ಮೆಲ್ಲಕ್ಕೆ ತಿನ್ಬೇಕು. ಇನ್ನೂ ಎರಡನೇ ದುಃಖ ಏನು ಬಂತು ನನಗಂದ್ರೆ, ಈಟ ಉಪ್ಪಿಟ್ಟು ಅಷ್ಟು ತಿನ್ನಂಗಿಲ್ರಿ, ಉಳಿಸ್ಬೇಕು ಅದ್ರಾಗ.
ಅಷ್ಟು ತಿಂದ್ರೆ ಅಯ್ಯೋ ಬರಗಾಲ ಪ್ರದೇಶದಿಂದ ಬಂದಿದ್ದಾನೆ ನೋಡಿ, ಬಿಜಾಪುರ ಧಾರವಾಡ ಜಮಖಂಡಿಯಲ್ಲಿ ಮಳೆನೇ ಇಲ್ವಲ್ಲ ಪಾಪ ನೋಡಿ ಹಾಕಿ ತಿಂತಿದ್ದಾನೆ ಅಂತಾರ ಈಟು ಉಪ್ಪಿಟ್ಟಿಗೆ. ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಮಠದಾಗ ಶ್ರಾವಣ ಮಾಸದಾಗ ಸ್ವಾಮಿಗಳು ಉಪ್ಪಿಟ್ಟು ಮಾಡಿಸಿದ್ರೆ ಒಂದು ಬಕೆಟ್ ಉಪ್ಪಿಟ್ಟು ಮೂರು ಮಂದಿ ತಿಂತಾರೆ. ನಾಲ್ಕನೇ ಎಲ್ಲಿಗೆ ಅವ ಬಡ್ಸಾಕ್ ಹೋದ್ರೆ ಇವ ಬ ನಮ್ಮದ ಮುಗುದಿಲ್ಲ ಮುಂದೇನು ಹೋಕ್ಕಿ ಅಂತ. ಅದಕ್ಕೆ ಸ್ವಾಮಿಗಳು ಎಂದೂ ಉಪ್ಪಿಟ್ಟು ಮಾಡ್ಸಂಗಿಲ್ಲ ಮಠದಾಗ ನಮ್ಮಲ್ಲಿ, ಅನ್ನ ಸಾರ ಇವರಿಗೆ ಎಷ್ಟರ ತಿಂದು ಸಾಯಿ ಅಂತೇಳಿ. ತಿಂದಿನ್ರಿ, ತಿಂದು ಉಳಿಸ್ತಿ ಬಿಡ್ಲಾರ್ದ ಬಿಟ್ಟು ಬಗಲ ಕುಂತ ನೋಡಕತ್ತಿ ಬಿಟ್ರೆ ಉಳಿಸ್ತಾನ ಅಷ್ಟು ತಿಂತಾನ ಇವ ಅಂತೇಳಿ ಉಳಿಸಿದ್ರಿ. ಉಳಿಸಲಾರ್ದ ಓ ಅಂತ ಡೇಗಿದೆ, ಬಂದೇ ಇಲ್ಲ ಡೇಗ ಸುಮ್ಮನ. ಆಮೇಲೆ ಮತ್ತೆ ಏನ್ರಿ ತಿಂದಿನಿ ಚಹಾ ಕುಡಿಯಬೇಕಲ್ರಿ ಪದ್ಧತಿ, ಕೆಟ್ಟ ಸುಡುಗಾಡಿ ಚಾಳ್ ನೀವು ಏನ ತಿನ್ಲಿ ಚಹಾ ಕುಡಿಬೇಕು ನಾವು. ಟೀ ಅಂದೆ, ಹ್ಞೂ ನೋಡಿ ಹೋಗ್ಬಿಟ್ಟು ಮತ್ತೆ ಅರ್ಧ ತಾಸು ರೀ, ಮತ್ತೆ ಅರ್ಧ ತಾಸಿನ ಮ್ಯಾಗ ಟೀ ತರೋ ಬೇರೆ ರೀ. ಅವ ಹಸಿರು ಬ ಬೆಲ್ಟ್, ಹಸಿರು ಬೆಲ್ಟು ಕೆಂಪು ಚೂಡಿದಾರ ಒಂದು ಒಂದು ಉದ್ದ ಹುಂಜದಂಥ ಟೋಪಿ, ಅವ ಟೀ ತರೋ ಬೇರೆ ರೀ. ನೋಡ್ರಿ ಒಂದೊಂದು ತಿಂಡಿಗೆ ಒಬ್ಬೊಬ್ಬರು ಆಳುಗಳದಾರ ಅಲ್ಲಿ. ನಮ್ಮಲ್ಲಿ ಗಿರ್ಮಠದ ಓಸು ಅವನ ಮಾಡ್ತಾನೆ ರೀ. ಹಾಂ, ಉಳ್ಳಾಗಡ್ಡಿ ಅವನೇ ಜೀವಂತಾನ, ಮಂಡಾಳ ಅವನ ಕಲಸ್ತಾನ, ಡಬರಿ ಅವನ ತೊಳಿತಾನ. ಬಂದು ಟೀ ತಂದಿಟ್ಟು ನೋಡ್ತಾನೆ, ಗಾಬರಿ ಆಗಿಬಿಟ್ಟೆ. ಕುಡ್ದು ನೋಡ್ತೀನಿ ರೀ, ಬಿಸಿನೀರು ಕುಡ್ದಂಗತ್. ಏನಂದೆ? ನೋ ಅದು ಹಾಟ್ ವಾಟ್ರೇ, ಬಿಸಿನೀರೇ. ಚಹಾ ಪುಡಿ ಸಕ್ಕರೆ ಹಾಲು ಏನೋ ಹಾಕಿಲ್ಲನಪ್ಪ. ನೋ ಅದೆಲ್ಲ ಪಾಕೆಟ್ಸ್ ಇರುತ್ತೆ, ನೀವೇ ಮಿಕ್ಸ್ ಮಾಡ್ಕೋಬೇಕಂದ. ನೋಡ್ತೀನಿ ರೀ, ಇಟ್ಟು ಚಹಾ ಪುಡಿ ಪಾಕೆಟ್ ಐತೆ, ಇಟ್ಟು ಹಾ ಸಕ್ಕರೆ ಪಾಕೆಟ್ ಐತೆ, ಇಟ್ಟು ಹಾಲಿನ ಪುಡಿ ಐತೆ. ನಾನಾ ಕಳಿಸಿ ತಮ್ಮ ಸ್ಟವ್ ತಂದು ಕೂಡ ಬಿಸಿ ಮಾಡ್ಕೊಂತೀನಿ ಅಂದೆ. ಅದು ಒಂದಿರಂಗಿಲ್ಲ ಸ್ನೇಹಿತ, ಎಲ್ಲ ಮಾಡಿಕೊಂಡು ತಿನ್ನಾಕ ಫೈವ್ ಸ್ಟಾರ್ ಹೋಟ್ಲಿಗೆ ಯಾಕೆ ಬರ್ಬೇಕು ನಾವು? ಅವಾಗ ಅನ್ಕೊಂಡೆ ನಮ್ಮ ಜೀವನ ಫೈವ್ ಸ್ಟಾರ್ ಹೋಟ್ಲ್ ಆಗಬಾರ್ದು. ಗಿರ್ಮಟ್ಟ ಅಂಗಡಿ ಆದ್ರೆ ಐವತ್ತು ಮಂದಿ ನಿಂದಿರ್ತಾರ, ಫೈವ್ ಸ್ಟಾರ್ ಹೋಟ್ಲ್ ಆದ್ರೆ ರೊಕ್ಕ ಜಾಸ್ತಿ, ಸಂತೋಷ ಇಲ್ಲ.